ನಮಸ್ಕಾರ ಸ್ನೇಹಿತರೆ, ಈ ಸರ್ಕಾರಿ ನಕಾಸ ರೋಡ್ಗೆ ಹೊಂದಾಣಿಕೆ ಆಗಿರುವಂತಹ ಒಂದು ಎರಡು ಒಂದು ಎಕರೆ ಒಂಬತ್ತು ಕುಂಟೆ ಲ್ಯಾಂಡ್ನ ತೋರಿಸ್ತೀನಿ ನೋಡಿ. ನೋಡಿ, ಎಂಟ್ರೆನ್ಸ್ ಇದು. ಇದು ಕೂಡ ರಸ್ತೆನೇ, ಇವ್ರಿಗೆ ಬೇಕು ಅಂತೇಳಿ ಇಷ್ಟಕ್ಕೆ ಮಾಡ್ಕೊಂಡು ನಿಲ್ಲಿಸಿದ್ದಾರೆ. ಇದು ಪೂರ್ವಕ್ಕೆ ಹೋಗುವಂಥ ರಸ್ತೆ. ಇದು ಪೂರ್ವದ ಕಡೆ ಹೋಗುತ್ತೆ. ಇದು ಪಶ್ಚಿಮದ ಕಡೆಯಿಂದ ಪೂರ್ವದ ಕಡೆಗೆ ಆ, ಆ ಲೈನಲ್ಲಿ ಬರುತ್ತೆ ರಸ್ತೆ. ಜೊತೆಗೆ ಅದಿನ್ನೂ ಮಾಡ್ಕೊಂಡಿಲ್ಲ ನೋಡಿ. ಇದು ಕೂಡ ಪಶ್ಚಿಮದ ಕಡೆಯಿಂದ ಮತ್ತೆ ಉತ್ತರದ ಕಡೆಗೆ ಹೋಗುವಂಥ ರೋಡ್ ಇದು. ಉತ್ತರದ ಕಡೆ ಈ ಏನು ಫೆನ್ಸ್ ಆಗಿದೆ ಆ ಬ್ಯಾಕಲ್ಲಿ ಬರುತ್ತೆ ರಸ್ತೆ. ಇದು ಲ್ಯಾಂಡು. ಇದು ಒಂದು ಎಕರೆ ಒಂಬತ್ತು ಕುಂಟೆ ಲ್ಯಾಂಡು, ಜೊತೆಗೆ ಒಂದು ಹತ್ತು ಹನ್ನೊಂದು ಕುಂಟೆ, ಟೋಟಲಾಗಿ ಒಂದೂವರೆ ಎಕರೆ ಇರುವಂಥ ಈ ಲ್ಯಾಂಡು ಮಾರಾಟಕ್ಕೆ ಲಭ್ಯವಿದೆ ನೋಡಿ. ತೆಂಗಿನ ಸ ತೆಂಗಿನ ಮರಗಳು ಬಂದು ಒಂದು ಮೂವತ್ತೈದು ತೆಂಗಿನ ಮರಗಳು ಬರುತ್ತೆ. ಟೀಕ್ ಮರಗಳು ಒಂದು ಹತ್ತು ಹನ್ನೆರಡು ಟೀಕ್ ಮರಗಳು ಬರುತ್ತೆ. ಒಂದು ಬೋರ್ವೆಲ್ ಇದೆ. ಒಂದು ಮೋಟ್ರ್ ಮಡಗಲಿಕ್ಕೆ ಅಂತೇಳಿ ಒಂದು ಮನೆ ಕೂಡ ಇದೆ. ರೆಡ್ ಸಾಯಿಲ್ ಭೂಮಿ, ಲೀಗಲ್ ಆಗಿದೆ. ಸ್ಕೆಚ್ಚು ಪೋಡಿ ಅದ್ಬಸ್ತಾಗಿದೆ. ಅದ್ಬಸ್ತಾಗಿ ಕೂಡ ಫೆನ್ಸ್ ಹಾಕಿರುವಂಥದ್ದು ಲ್ಯಾಂಡ್ಗೆ. ಜನರಲ್ ಪ್ರಾಪರ್ಟಿ ಇದು. ಮಳವಳ್ಳಿ ತಾಲೂಕು ಸೇರಿರುವಂಥ ಲ್ಯಾಂಡು. ಬೆಂಗಳೂರಿಂದ ಒಂದು ಎಪ್ಪತ್ತೈದು ಕಿಲೋಮೀಟ್ರ್ ಬರುತ್ತೆ ಲ್ಯಾಂಡಿಗೆ. ಹಲಗೂರಿಂದ ಎರಡು ಕಿಲೋಮೀಟ್ರು ಜಾಗಕ್ಕೆ. ಟಾರ್ ರೋಡ್, ಹಲಗೂರು ಟು ಮದ್ದೂರು ರೋಡಿಂದ ಕೇವಲ ಒಂದು ನೂರೈವತ್ತು ಮೀಟ್ರಲ್ಲಿರುವಂಥ ಈ ಲ್ಯಾಂಡು ಮಾರಾಟಕ್ಕೆ ಲಭ್ಯವಿದೆ. ಕನಕಪುರ ಟು ಮಳವಳ್ಳಿ ರಸ್ತೆಯಿಂದ ಎರಡು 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 ಕಿಲೋಮೀಟ್ರಲ್ಲಿದೆ ಲ್ಯಾಂಡ್ ಇದು. ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಇದೆ. ಜೊತೆಗೆ ಬೋರ್ವೆಲ್ಗೆ ಸರ್ವಿಸ್ ಲೈನ್ ಕೂಡ ಹೋಗಿದೆ ನೋಡಿ. ಜೊತೆಗೆ ಇದೆ ಸರ್ವಿಸ್ ಪಾಯಿಂಟ್ ಪಕ್ಕದಲ್ಲೇ ಇದೆ, ಆ ಮನೆ ಪಕ್ಕದಲ್ಲೇ ಇದೆ ನೋಡಿ. ನಮಸ್ಕಾರ, ಸಂಪರ್ಕಿಸಿ SOMESWARA REAL ESTATE.